ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಇವತ್ತು ಒಂದು ಹೊಸ ವಿಚಾರವಾಗಿ ಮಾತಾಡ್ತೀನಿ. ಏನಪ್ಪ ಹೊಸ ವಿಚಾರ? ಪ್ರತಿ ಸರಿ ಕೂಡ ನಾನು ಶುರು ಮಾಡೋದೇ ಹೊಸ ವಿಚಾರ ಅಂತ. ಯಾಕಂದರೆ ಕೆಲವೊಂದು ಸರಿ ಅನಿಸುತ್ತೆ, ಹಳೆ ವಿಚಾರ ಅಂದ ತಕ್ಷಣವೇ ಎಲ್ಲರಿಗೂ ಬೇಸರವನ್ನು ತರುತ್ತೆ. ಅದೇ ಹೊಸ ವಿಚಾರ ಅಂದರೆ ಎಲ್ಲರ ಮುಖದಲ್ಲೂ ಒಂದು ನಗೆಯನ್ನು ಬೀರುತ್ತೆ. ಯಾಕಂದರೆ ಹೊಸತನವನ್ನು ಕಲಿಯುವಂತಹ ಜನಾಂಗ, ಹೊಸದನ್ನು ಆಹ್ವಾನಿಸುವಂತಹ ಜನರು ತುಂಬಾ ಇದ್ದಾರೆ ಜಗತ್ತಲ್ಲಿ. ಹಾಗಾಗಿ ಹೊಸ ವಿಚಾರವನ್ನು ಹೇಳ್ತೀನಿ ಅಂತಲೇ ನಾನು ಶುರು ಮಾಡ್ತೀನಿ. ಆ ವಿಚಾರ ಏನು ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತಂದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮ ಬದುಕು ನಮ್ಮ ಬದುಕು ಹೇಗಿದೆ? ನಮ್ಮ ಬದುಕು ನಾವು ಅಂದುಕೊಂಡ ರೀತಿನಲ್ಲಿದೆಯಾ ಎನ್ನುವಂಥ ಒಂದು ಪ್ರಶ್ನೆ. ಏನು ನಾವು ಅಂದ್ಕೊಂಡ ರೀತಿಲಿದೆಯಾ ಅನ್ನುವಂಥ ಪ್ರಶ್ನೆ ಬಂದಾಗ ನಮ್ಗನ್ಸುತ್ತೆ ಸಾಕಷ್ಟು ಸರಿ ನಾವೆಲ್ಲವನ್ನ ನೋಡ್ತೀವಿ ಸಮಾಜದಲ್ಲಿ. ಏನಂತೇಳಂದರೆ, ಅವ್ರ ಜೀವನ ಎಷ್ಟು ಚೆನ್ನಾಗಿದೆಯಪ್ಪ, ನನ್ನ ಜೀವನ ಯಾಕೆ ಹೀಗಿದೆ, ಅವ್ರು ಎಷ್ಟೊಳ್ಳೆ ಚೆನ್ನಾಗಿದ್ದಾರೆ, ಅವ್ರು ಕಾರ್ ತಗೊಂಡ್ರು, ಬಂಗ್ಲೆ ತಗೊಂಡ್ರು, ಸೈಟ್ ತಗೊಂಡ್ರು, ಸಾಕಷ್ಟು ಒಡವೆಗಳನ್ನು ತಗೊಂಡ್ರು, ಆದರೆ ನಾನಿನ್ನು ಏನು ಮಾಡ್ತಾ ಇದ್ದೀನಿ, ಸಣ್ಣದೊಂದು ಗಾಡಿನಲ್ಲೇ ಓಡಾಡ್ತಾ ಇದ್ದೀನಿ. ಈ ರೀತಿ ಮನಸ್ಥಿತಿ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಬದುಕು ಹೇಗೆ ಅಂದರೆ ನೀನು ಬಯಸಿದ್ದೇ ಸಿಗುವಂತಹ ಬದುಕು. ಅದಕ್ಕೆ ಕಾರಣ ಯಾರು ಗೊತ್ತಾ? ನೀನೇ, ಅಂದರೆ ನಾವುಗಳೇ ಅಂತ ಅರ್ಥ. ನೀವು ಏನನ್ನ ಬಯಸ್ತೀರೋ ಆ ಭಗವಂತ ಅಂತಹ ಬದುಕನ್ನೇ ನಿಮಗೆ ದಯಪಾಲಿಸ್ತಾನೆ. ಯಾಕೆ ಆ ರೀತಿ ಇದೆ ಅಂದರೆ ನಮ್ಮ ಮನಸ್ಥಿತಿ ನಮ್ಮ ಮನಸ್ಥಿತಿ ಹೇಗಾಗಿದೆ ಅಂದರೆ, ನಾವು ಬೇರೆಯವ್ರು ಹೇಗಿದ್ದಾರೆ ಅಂತ ಯೋಚನೆ ಮಾಡ್ತೀವಿ, ಬೇರೆಯವ್ರು ಏನೇನೆಲ್ಲ ತೆಗೆದುಕೊಂಡ್ರು ಅಂತ ಯೋಚನೆ ಮಾಡ್ತೀವಿ, ಬೇರೆಯವ್ರು ಹೇಗೆಲ್ಲ ಬದುಕ್ತಾ ಇದ್ದೀವಿ ಇದ್ದಾರೆ ಅಂತ ಯೋಚನೆ ಮಾಡ್ತೀವಿ. ಆದರೆ ನಾನು ಹೇಗೆ ಬದುಕಬೇಕು ಅನ್ನೋದನ್ನು ಯಾವತ್ತಾದರೂ ನಾವು ಯೋಚನೆ ಮಾಡಿದ್ದೀವಾ? ನನ್ನ ಜೀವನ ಇದೇ ರೀತಿಯಾಗಿರ್ಬೇಕು ಅನ್ನುವಂಥ ಯಾವುದಾದ್ರೂ ಒಂದು ಪ್ಲಾನಿಂಗನ್ನು ಮಾಡ್ಕೊಂಡಿದ್ದೀವಾ?
ಒಂದು ನಕ್ಷೆಯನ್ನ ಸೃಷ್ಟಿ ಮಾಡ್ಕೊಂಡಿದೀವ? ನನ್ನ ಜೀವನ ಹೀಗೆ ಇರ್ಬೇಕಪ್ಪ, ನನ್ನ ಜೀವನ ಇದೇ ರೀತಿಯಾಗಿರ್ಬೇಕು, ನನ್ನ ಜೀವನ ಹೀಗೇ ಇರಬೇಕು ಅಂತ ಯಾವುದಾದ್ರೂ ಒಂದು ನಕ್ಷೆಯನ್ನ ನಾವು ತಯಾರಿ ಮಾಡ್ಕೊಂಡಿದೀವ ಅನ್ನೋದು ಒಂದು ಪ್ರಶ್ನೆ. ದಯವಿಟ್ಟು ಮಾಡ್ಕೊಳ್ಳಿ. ನೀವು ಏನನ್ನ ಯೋಚನೆ ಮಾಡ್ತೀರೋ ಅದೇ ರೀತಿಯಾಗಿ ನಿಮ್ಮ ಜೀವನ ಇರುತ್ತೆ. ಅದಕ್ಕೆ ಹೇಳೋದು, ನಿಮ್ಮ ಬದುಕು ಹೇಗಿರ್ಬೇಕೆನ್ನುವಂಥದ್ದನ್ನ ನೀವೇ ಕಲ್ಪನೆ ಮಾಡ್ಕೊಳ್ಳಿ, ನೀವೇ ಸೃಷ್ಟಿ ಮಾಡ್ಕೊಳ್ಳಿ. ಅದಕ್ಕೆ ತಕ್ಕದಾದಂತಹ ಶ್ರಮವನ್ನ ಕೂಡ ಪಡಬೇಕು. ನನ್ನ ಜೀವನ ಚೆನ್ನಾಗಿರ್ಬೇಕು, ನಾನು ತುಂಬ ಚೆನ್ನಾಗಿ ಬದುಕಬೇಕು, ನಾನು ಎಲ್ಲರಿಗಿಂತ ಚೆನ್ನಾಗಿ ಬದುಕಬೇಕು ಅಂತ ನಾನು ಯೋಚನೆ ಮಾಡೋದ್ರ ಜೊತೆಗೆ ಅದಕ್ಕೆ ಸರಿಯಾದ ಶ್ರಮ ನಂದಿಲ್ಲದೆ ಹೋದರೆ ಹೇಗೆ ತಾನೇ ಸಾಧ್ಯ ಆಗುತ್ತೆ ಅಲ್ವಾ? ನಮ್ಮ ಶ್ರಮ ಬೇಕು ಅಂತ. ಇದಕ್ಕೊಂದು ಚಿಕ್ಕ ಉದಾಹರಣೆಯನ್ನ ಹೇಳ್ತಾ ಹೋಗ್ತೀನಿ. ಏನು ಅಂದರೆ, ಯಾವುದೋ ಒಂದು ಸ್ಥಳದಲ್ಲಿ ನಾವು ಮಾವಿನ ಒಂದು ಬೀಜವನ್ನು ನೆಟ್ಟರೆ ಅಥವಾ ಮಾವಿನ ಸಸಿಯನ್ನು ನೆಟ್ಟರೆ ಮಾವಿನ ಗಿಡನೇ ಬೆಳೆಯುತ್ತೆ, ನಿಜ ತಾನೆ? ಮಾವಿನ ಸಸಿಯನ್ನು ನೆಟ್ಟರೆ ಏನು ಬೆಳೆಯುತ್ತೆ? ಮಾವಿನ ಮರವಾಗಿ ಬೆಳೆಯುತ್ತೆ. ಅದೇ ಬೇವಿನ ಸಸಿಯನ್ನ ನೆಟ್ಟರೆ ಬೇವಿನ ಮರವಾಗಿ ಬೆಳೆಯುತ್ತೆ. ಆ ಬೆಳೆದ ನಂತರ ಮಾವಿನ ಮರದಲ್ಲಿ ಬೇವಿನ ಹಣ್ಣು ಬಿಡೋದಿಲ್ಲ, ಬೇವಿನ ಮರದಲ್ಲಿ ಮಾವಿನ ಹಣ್ಣು ಬಿಡೋದಿಲ್ಲ. ನಾವು ನೆಟ್ಟಿರುವಂತಹ ಸಸಿ ಯಾವುದು, ಅದು ಯಾವ ಮರವಾಗುತ್ತೋ ಅದೇ ರೀತಿಯಾದಂತಹ ಫಲವನ್ನ ನಾವು ಪಡ್ಕೊಳ್ತೀವಿ, ಪ್ರತಿಫಲವನ್ನ. ನೀನು ಒಳ್ಳೆಯದನ್ನೇ ಬಿತ್ತುತ್ತಾ ಹೋದ್ರೆ ಆ ಭಗವಂತ ಅಂದ್ರೆ ನಿನಗೆ ಒಳ್ಳೆಯದನ್ನ ಬಿತ್ತುತ್ತಾ ಹೋದ್ರೆ ನಿನಗೆ ಒಳ್ಳೆಯ ಫಲವೇ ಸಿಗುತ್ತೆ ವಿನಃ ಕೆಟ್ಟ ಫಲ ಸಿಗಕ್ ಸಾಧ್ಯ ಇಲ್ಲ. ಆದ್ರೆ ನೀನ್ ಬಿತ್ತಿದ್ದೆಲ್ಲದನ್ನು ಕೂಡ ಬೇವಿನ ಮರ ಆಗಿ ನನಗೆ ಮಾವಿನ ಹಣ್ಣು ಬೇಕು, ಮಾವಿನ ಹಣ್ಣು ಸಿಕಾಣೆ ಊಟ ಮಾಡ್ಬೇಕು ನಾನಂತ ಆಸೆ ಪಟ್ರೆ ಸಾಧ್ಯನಾ? ಸಿಗುತ್ತಾ ಮಾವಿನ ಹಣ್ಣು? ಯೋಚನೆ ಮಾಡಿ ನೋಡಿ. ನೀನು ಏನನ್ನ ಮಾಡ್ತೀಯೋ, ನೀನು ಯಾವುದನ್ನ ಬಿತ್ತುತ್ತೀಯೋ ಆ ಬೆಳೆ ಮಾತ್ರ ಬರುತ್ತೆ. ಅದಕ್ಕೆ ಬಿತ್ತಿದ ನಂತರ ಸರಿ, ಈಗ ಮಾವಿನ ಹಣ್ಣಿನ ಒಂದು ಗಿಡವನ್ನ ಅಂದ್ರೆ ಮಾವಿನ ಸಸಿಯನ್ನ ನೆಟ್ಟೆ, ಮಾವಿನ ಸಸಿಯನ್ನೇ ಬಿತ್ತಿದೆ ಅಂತ ಅನ್ಕೊಳ್ಳಿ, ನೆಟ್ಟೆ ಅಂತ ಅನ್ಕೊಳ್ಳಿ ಗಿಡವನ್ನ, ಅದು ಹೆಮ್ಮರವಾಗಿ ಬೆಳಿಬೇಕೀಗ. ನಾನೇನ್ ಮಾಡ್ಬೇಕು? ಯಾವ್ದೋ ಒಂದು ಮಾತಿದೆ, ಗಿಡ ಬೆಳಿಬೇಕಂದ್ರೆ ದಿನಾಲೂ ಅದನ್ನ ನೋಡ್ತಾ ಇರ್ಬೇಕು ಅಂತ ದೊಡ್ಡೋರು ಯಾರೋ ಹೇಳಿದ್ರಂತೆ ಗುಂಡನ್ಗೆ. ಗುಂಡನೇ ಎಕ್ಸಾಂಪಲ್ ತಗೊಂಡ್ಬಿಡ್ತೀನಿ. ಗುಂಡನ್ಗೆ ಒಬ್ಬ ವ್ಯಕ್ತಿ ಹೇಳಿದ್ರಂತೆ, ನೀನು ಮರವನ್ನ ಹೋಗಿ ನೆಡಪ್ಪ, ಸಣ್ಣ ಸಸಿಯನ್ನ ನೆಡು ಮನೆ ಮುಂದೆ, ಅದು ಬೆಳೀತಾ ಇದೆಯಾ ಇಲ್ಲ ಅಂತೇಳಿ ದಿನಾಂಪ್ರತಿ ನೀನೇನ್ ಮಾಡ್ಬೇಕು ನೋಡ್ಬೇಕು ಅಂತ ಹೇಳಿದ್ರಪ್ಪ ಅಂತ ಹೇಳಿದ್ರಂತೆ.
ಆಗ ಗುಂಡ ಏನ್ ಮಾಡ್ದ ಗೊತ್ತಾ? ಗುಂಡ ತುಂಬಾ ಬುದ್ಧಿವಂತ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಏನ್ ಮಾಡ್ದ, ಹೋಗಿ ಮಾವಿನ ಸಸಿಯನ್ನ ನೆಟ್ಟಂತೆ ಮನೆ ಮುಂದೆ. ಆ ಮಾವಿನ ಸಸಿಯನ್ನ ನೆಟ್ಟ ಮೇಲೆ ಏನ್ ಮಾಡ್ದ, ದಿನಾಲು ನೋಡ್ತಾ ಇರ್ಬೇಕಂತ ಹೇಳಿದ್ರಲ್ವಾ, ಅದಕ್ಕೆ ಏನ್ ಮಾಡ್ತಾ ಇದ್ದ, ಬೆಳಿಗ್ಗೆ ಅದು ಗಿಡವನ್ನ ನೆಟ್ ನೆಟ್ಟಿದ್ ತಿರುಗಿ ಮಾರನೇ ದಿನದಿಂದ ಶುರು ಮಾಡ್ಕೊಂಡಂತೆ. ಬೆಳಿಗ್ಗೆ ಎದ್ದೇಳೋದು, ಆ ಒಂದು ಮಣ್ಣನ್ನ ತೆಗೆದು ಸಸಿಯನ್ನ ನೋಡೋದು, ಮತ್ತೆ ಉಯ್ಯೋದು, ಅಂದ್ರೆ ನೆಡೋದು, ಈ ರೀತಿ ಮಾಡ್ತಾ ಹೋದಂತೆ. ಬೆಳೆಯುತ್ತಾ ಈ ರೀತಿ ಮಾಡಿದ್ರೆ ಏನ್ ಮಾಡ್ಬೇಕು? ಮಾವಿನ ಸಸಿ ಬೆಳಿಬೇಕಂದ್ರೆ ಅದಕ್ಕೆ ಸರಿಯಾದ ಗೊಬ್ಬರವನ್ನ ಹಾಕ್ಬೇಕು, ನೀರನ್ನ ಕೊಡ್ಬೇಕು. ಅಂದ್ರೆ ನಾವು ಒಳ್ಳೆ ವಿಚಾರವನ್ನ ಬಿತ್ತಿದಾಗ ಅದು ಏನಾಗ್ಬೇಕು ಅಂದ್ರೆ ಅದಕ್ಕೆ ಸರಿಯಾದಂತಹ ಸಮಯದಲ್ಲಿ ಬಿತ್ತುತ್ತಾ ಹೋಗ್ಬೇಕು ನಾವು ಒಳ್ಳೆ ವಿಚಾರವನ್ನ. ಯಾವಾಗ ಬೇಕಾವಾಗ ಏನಾದ್ರೂ ಮಾತಾಡೋದು, ಯಾವಾಗ ಬೇಕಾವಾಗ ಏನಾದ್ರೂ ನಾವು ಯೋಜನೆಗಳನ್ನ ತರೋದು, ಯಾವಾಗ ಬೇಕಾವಾಗ ಎದ್ದೇಳೋದು, ಈ ಥರ ಎಲ್ಲ ಆದ್ರೆ ಆಗುತ್ತಾ ಜೀವನ? ಇಲ್ಲ ಅಲ್ವಾ? ಆ ನೆಟ್ಟಿರುವಂತಹ ಸಸಿ, ಮಾವಿನ ಸಸಿ ಹೆಮ್ಮರವಾಗಿ ಬೆಳೆದು ಫಲವನ್ನ ಕೊಡ್ಬೇಕಂದ್ರೆ ನಮ್ಮ ಪರಿಶ್ರಮ ತುಂಬಾ ಮುಖ್ಯ. ಯಾವ ಯಾವ ಸಮಯಕ್ಕೆ ನೀರನ್ನ ಹಾಕ್ಬೇಕು, ಗೊಬ್ಬರವನ್ನ ಹಾಕ್ಬೇಕು ಅನ್ನೋದನ್ನ ನಾವು ಅರ್ಕೊಂಡಿದ್ರೆ ಮಾತ್ರ ಜೀವನದಲ್ಲಿ ಒಂದು ಉತ್ತಮ ಮಟ್ಟದಲ್ಲಿ ಫಲವನ್ನ ಪಡೀಲಿಕ್ಕೆ ಸಾಧ್ಯ. ನಮ್ಮ ಜೀವನ ಕೂಡ ಅದೇ ರೀತಿಯಾಗಿರುತ್ತೆ. ಏನಂದ್ರೆ ನಾವು ಬಿತ್ತುತ್ತೀವಿ, ಅದನ್ನು ಬೆಳೆಯೋದನ್ನ ನೋಡ್ತೀವಿ ಅಷ್ಟೇ, ತೆಗೆದು ತೆಗೆದು ಏನ್ ಬಿತ್ತಿದ್ದೀವಿ ಅಂತ. ಸೊ ಇದನ್ ಮಾಡಬಾರ್ದು ನಾವು. ಬಿತ್ತೋದು ನಮ್ಮ ಜವಾಬ್ದಾರಿ ಎಷ್ಟು ಮುಖ್ಯನೋ, ಆ ಬಿತ್ತಿರುವಂತಹ ಸಸಿ ಮರವಾಗಿ ಬೆಳೆಯುವುದಕ್ಕೆ ಏನೇನು ಮಾಡಬೇಕೋ ಪ್ರಯತ್ನಗಳು ಅವೆಲ್ಲವೂ ಕೂಡ ತುಂಬ ಮುಖ್ಯ ಆಗುತ್ತೆ. ನನ್ನಲ್ಲಿ ಒಳ್ಳೊಳ್ಳೆ ವಿಚಾರಗಳಿದ್ದಾವೆ, ನಾನು ಯಾರಿಗೋ ಹೇಳ್ತೀನಿ ಅಂದ ತಕ್ಷಣನೇ ಯಾರೋ ಒಪ್ಕೊಂಡ್ಬಿಡ್ತಾರೆ ಅಂತ ಅಲ್ಲ. ನಾನು ಹೇಳಿದಂತಹ ವಿಚಾರಗಳು, ಒಳ್ಳೆಯ ಅಂಶಗಳು ಆ ವ್ಯಕ್ತಿಗಳಿಗೂ ಕೂಡ ಗೊತ್ತಾಗಬೇಕು, ಹೇಳ್ತಿರೋದು ಸತ್ಯತೆ ಇದೆ ಅಂತ. ಆದ್ರೆ ನಾನು ಒಳ್ಳೆ ವಿಚಾರ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ, ಆದ್ರೆ ಒಳ್ಳೆ ವಿಚಾರ ಅಂತೇಳಿ ಹೇಳಿದಾಗ ಆ ಒಳ್ಳೆ ವಿಚಾರ ಅನ್ನುವಂಥದ್ದಕ್ಕೆ ಸರಿಯಾದ ಪರಿಶ್ರಮವನ್ನ ಪಡ್ಬೇಕು ತಾನೆ, ಗೊತ್ತಾಗ್ಬೇಕು ತಾನೆ ಇದು ಒಳ್ಳೆ ವಿಚಾರ ಅಂತೇಳಿ ಗುರ್ತಿಸೋದು ಯಾವಾಗ? ಅದು ಒಳ್ಳೆ ವಿಚಾರ ಅಂತೇಳಿ ಸಮಾಜ ಅದನ್ನ ಒಳ್ಳೆಯ ಸ್ಥಾನದಲ್ಲಿ ಇಟ್ಟಾಗ ಮಾತ್ರ ಅವೆಲ್ಲವೂ ಕೂಡ ಒಳ್ಳೆ ವಿಚಾರ ಅಂತ ಹೇಳ್ತೀವಿ ನಾವು. ಈ ರೀತಿಯಾಗಿ ನಮ್ಮ ಜೀವನದಲ್ಲಿ ನಾವು ಏನನ್ನ ಬಿತ್ತುತ್ತೀವೋ ಅದನ್ನೇ ಪಡ್ಕೋತೀವಿ ಸ್ನೇಹಿತರೆ. ಅದಕ್ಕೆ ಬಿತ್ತುವಾಗ್ಲೇ ಒಳ್ಳೆಯ ವಿಚಾರಗಳನ್ನ ಬಿತ್ತುವಂತ ಪ್ರಯತ್ನವನ್ನ ಮಾಡೋಣ.
ಒಳ್ಳೆಯ ವಿಚಾರವನ್ನ ಬಿತ್ತುವುದರ ಜೊತೆಗೆ ನಮ್ಮ ಬದುಕನ್ನ ಒಳ್ಳೆಯ ಪಥದಲ್ಲಿ ಸಾಗಿಸೋಣ ಅಂತ ಹೇಳ್ತಾ ನನಗೆ ಗೊತ್ತಿರುವಂತಹ ಕೆಲವೊಂದು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಯಾರೆಲ್ಲ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಕ್ಷಣೆ ಮಾಡಿ. ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನಪ್ರಪಂಚ ಚಾನೆಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಧನ್ಯವಾದಗಳು.